ನಿಮ್ಮ ನ್ಯೂಸ್ಗೆ ಕೊಟ್ಟು ಬಿಡ್ರಿ, ಭಾರಿ ಸಮಸ್ಯೆ ಆಗಿದೆ. ಪ್ರತಿಯೊಬ್ಬ ಗ್ರಾಮ ಲೆಕ್ಕಿಗರು ಕೂಡ ಆತ್ಮಹತ್ಯೆ ಮಾಡ್ಕೊಂತ ಇದೆ ಆಗಿದೆ ಇವಾಗೆಲ್ಲ ಕೇಸ್ಗಳು.
ಕರ್ನಾಟಕ ರಾಜ್ಯ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಇಂಡಿ ತಾಲೂಕು ಘಟಕದಿಂದ ಗ್ರೇಡ್ 2 ತಹಶೀಲ್ದಾರ್ ಧನಪಾಲ ಶೆಟ್ಟಿ ಅವರಿಗೆ ಮನವಿಯನ್ನ ಮಾಡಲಾಗ್ತಾ ಇದೆ.
ಕೇಂದ್ರ ಸಂಘ ದಾವಣಗೆರೆ ವತಿಯಿಂದ ಇಂದು ನಮ್ಮ ಗ್ರಾಮ ಆಡಳಿತಾಧಿಕಾರಿಗೆ ಸಾವಿರಾರು ತೊಂದರೆಗಳು ಬರ್ತವೆ.
ಕರ್ನಾಟಕ ರಾಜ್ಯ ಕಾರ್ಯಕಾರಿಣಿ ಸಭೆಯ ನಿರ್ಣಯದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡ್ತಾ ಇರುವ ಬಗ್ಗೆ, ಒಂದು ವೇಳೆ ನಮ್ಮ ಬೇಡಿಕೆಗಳನ್ನ ಈಡೇರಿಸದಿದ್ರೆ ನಾವು ಉಗ್ರವಾದ ಹೋರಾಟಕ್ಕೆ ಇಳಿತೇವೆ ಅಂತ ಗ್ರಾಮ ಆಡಳಿತಾಧಿಕಾರಿಗಳ ತಾಲೂಕು ಅಧ್ಯಕ್ಷ ಯಲಗೊಂಡ್ ಪೂಜಾರಿ ಮಾತನಾಡಿದರು.
ಅದರಂತೆ ಮತ್ತು ಕರ್ನಾಟಕ ಸರ್ಕಾರ 108 ಆ್ಯಪ್ಗಳನ್ನು ತಂದು ನಮಗೆ ಪ್ರೋಗ್ರೆಸ್ ಮಾಡೋ ಸಲುವಾಗಿ ಸಾಕಷ್ಟು ಒತ್ತಡಗಳನ್ನು ಹೇರಿ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸಾಕಷ್ಟು ತೊಂದರೆಗಳು ಅದ್ರ ಜೊತೆ ಕಾಲ ಕಳೀತಕ್ಕಂಥ ಅನಾರೋಗ್ಯ ಸಮಸ್ಯೆಗಳು ಮತ್ತು ಮಾನಸಿಕ ಒತ್ತಡ ಸಮಸ್ಯೆ ಇಂಥ ಸಮಸ್ಯೆಗಳಿಂದ ನಮ್ಗೆ ಮುಕ್ತಿ ಕೊಡ್ರಿ ಅಂತ ಇವತ್ತಿನಿಂದ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ.
ಮೊಬೈಲ್ ಆ್ಯಪ್ ಮತ್ತು ವೆಬ್ ಅಪ್ಲಿಕೇಶನ್ ಮೂಲಕ ಆಗ್ತಾ ಇರುವಂತಹ ಸಮಸ್ಯೆಗಳ ಬಗ್ಗೆ ಅವುಗಳನ್ನ ಸರ್ಕಾರ ಬಂದ್ ಮಾಡಿ ಕೂಡಲೇ ಲ್ಯಾಪ್ಟಾಪ್ ಒದಗಿಸುವಂತಹ ವ್ಯವಸ್ಥೆಯನ್ನ ಮಾಡಿಕೊಡಬೇಕು.
ಯಾವ 108 ಆ್ಯಪ್ಗಳು ಮುಖಾಂತರದಲ್ಲ, ಆ ಆ್ಯಪ್ಗಳನ್ನು ಇವತ್ತಿಂದ ಸ್ಥಗಿತಗೊಳಿಸ್ತೀವಿ. ನಮ್ಮ ಮನವಿಯನ್ನು ಈಡೇರಿಸದಿದ್ದರೆ ನಾವು ಮುಂದಿನ ದಿನಗಳಲ್ಲಿ ತೀವ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಈ ಮೂಲಕ ತಿಳಿಸ್ತೀವಿ.
ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸುವ ಬಗ್ಗೆ ಗ್ರಾಮ ಆಡಳಿತ ಅಧಿಕಾರಿಗಳ ತಾಲೂಕು ಅಧ್ಯಕ್ಷ ಶ್ರೀ ಯಲಗುಂಡ ಪೂಜಾರಿ ಅವರ ನೇತೃತ್ವದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಮಹಿಳಾ ಗ್ರಾಮ ಆಡಳಿತ ಅಧಿಕಾರಿಗಳಾದ ವಿದ್ಯಾಶ್ರೀ ಸರಸಂಬಿ, ಎಸ್ಎಸ್ ಮೋದಿ ಹಾಗೂ ತಾಲೂಕಿನ ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಿನ್ನೆ ದಿನ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಉಮೇಶ್ ನಾಯಕ್ ಅವರು ಕರೆ ಕೊಟ್ಟಿರುವಂತೆ ಸದರಿ ಈ ಲಿಸ್ಟಲ್ಲಿ ಬರ್ತಕ್ಕಂಥ ಆಧಾರ್ ಸೀಟ್, ಲ್ಯಾಂಡ್ ಬೀಟ್, ಬಗರ್ ಹುಕುಂ ಹಾಗೂ ಹಕ್ಕುಪತ್ರ ನಮೂನೆ ನಂಬರ್ 1 to 5 web application ಹಾಗೂ ಪಾವತಿ ಆಂದೋಲನ ಆ್ಯಪ್ ಈ ಒಂದು ತಂತ್ರಾಂಶದ ಮೂಲಕ ಸ್ಥಾಪಿತವಾದ ಈ ಕೆಲಸಗಳನ್ನು ಇವತ್ತಿನಿಂದ ಸ್ಥಗಿತಗೊಳಿಸಿ ನಂತರ 26ನೇ ತಾರೀಕಿನಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡುವುದರಿಂದ ಅದಕ್ಕೆ ನಮ್ಮ ತಾಲೂಕು ಸಂಘದಿಂದ ಹಾಗೂ ಇಂಡಿ ತಾಲೂಕಿನ ಗ್ರಾಮ ಆಡಳಿತ ಸಂಘದಿಂದ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿ ಈ ಸಂದರ್ಭದಲ್ಲಿ ನಾವು ಮಾನ್ಯ ತಹಸೀಲ್ದಾರ್ ಸಾಹೇಬ್ ಮನವಿಯನ್ನು ಸಲ್ಲಿಸಿದ್ದೇವೆ.
ರೀಟೇಕ್. ತಾಲೂಕಿನ ಎಲ್ಲ ಆಡಳಿತಾಧಿಕಾರಿಗಳು ಉಪಸ್ಥಿತರಿದ್ದರು.